ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಈ ವಿಡಿಯೋ ಬಂದು ಭಾನುವಾರ ಆಗಸ್ಟ್ ನಾಲ್ಕು ಅಮಾವಾಸ್ಯೆಯ ದಿವಸ. ಭಾನುವಾರ ಏನೆಲ್ಲ ಆಯಿತು ಅಂತ ಕೂಡ ಹೇಳ್ತೀನಿ. ಸೊ ಅವತ್ತು ಫ್ರೆಂಡ್ಶಿಪ್ ಡೇ ಇತ್ತು. ಎನಿವೇ ಎಲ್ಲರಿಗೂ ನನ್ನ ಕಡೆಯಿಂದ ಸೊ happy friendship day ಅಂತಲೇ ಹೇಳ್ತೀನಿ. ಎಲ್ಲ ಬಂಧಕ್ಕಿಂತನೂ ಸ್ನೇಹ ಬಂಧ ತುಂಬಾ ದೊಡ್ಡದು ಅಂತಲೇ ಹೇಳ್ತೀನಿ. ಸೊ ನಂತರ ಭೀಮನ ಅಮಾವಾಸ್ಯೆ, ಇನ್ನು ಗಂಡನ ಪಾದ ಪೂಜೆ ಮಾಡೋ ದಿವಸ. ಈ ಸಾರಿ ನಾನು ಯಾವ ರೀತಿ ಪೂಜೆ ಮಾಡಿದ್ದೆ ಸಿಂಪಲಾಗಿ, ಹಸ್ಬೆಂಡ್ ನನಗೇನು ಗಿಫ್ಟ್ ಕೊಟ್ಟರು ಅಂತ ಕೂಡ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಆ್ಯಕ್ಚುಲಿ ಪ್ರತಿ ವರ್ಷ ಈ ಪೂಜೆಗಿಂತ ಮುಂಚೆ ನನ್ನ ಬರ್ಡೇ ಬರುತ್ತೆ, ನಂತರ ವೆಡ್ಡಿಂಗ್ ಡೇ ಬರುತ್ತೆ ನಮ್ಮದು. ಪ್ರತಿ ವೆಡ್ಡಿಂಗ್ ಡೇಗೆ ನನ್ನ ನನ್ನ ಬರ್ಡೇಗೆ ಹಸ್ಬೆಂಡು ಏನಾದರೂ ಒಂದು ಗಿಫ್ಟ್, ಗೋಲ್ಡ್, ಸಿಲ್ವರ್, ಡ್ರೆಸ್ ಆ ಥರ ಕಾಸ್ಟ್ಲಿ ಗಿಫ್ಟೇ ಕೊಡ್ತಾರೆ. ಬಟ್ ನಮಗೆ ಈ ಸರಿ ಏನು ಕೊಟ್ಟರು ಅಂತ ಭೀಮನ ಅಮಾವಾಸ್ಯೆಗೆ ನಿಮಗೆ ಹೇಳ್ತೀನಿ ನೋಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ನೋಡಿ, ಪೂಜೆ ಕೂಡ ನಮ್ಮ ಈಶ್ವರ ಪಾರ್ವತಿ ಪೂಜೆ ಮಾಡಿದ್ದೀನಿ. ಭೀಮನ ಅಮಾವಾಸ್ಯೆ ಅಂತಂದ್ರೇ ಗಂಡನ ಪಾದ ಪೂಜೆ ಅಲ್ವಾ, ಇಬ್ಬರು ಸೇರಿ ಮಾಡಿದ್ವಿ ಪೂಜೆ. ನಮ್ಮ ಈಶ್ವರ ಪರಮೇಶ್ವರ ಪಾರ್ವತಿ ಇಬ್ಬರ ಒಂದು ಆಶೀರ್ವಾದ ನಮ್ಮ ದಂಪತಿಗಳ ಮೇಲೆ ಇರಬೇಕು ಅಂತಲೇ ಪೂಜೆ ಮಾಡಿದ್ದೀವಿ. ಸೊ ಗಂಡ ಹೆಂಡತಿ ಅಂತಂದ್ರೇ ಒಂದು ಪವಿತ್ರವಾದ ಸಂಬಂಧ ಅಂತಲೇ ಹೇಳ್ತೀನಿ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ದೇವರು ಎಲ್ಲೋ ನಮ್ಮನ್ನು ಗಂಟು ಹಾಕ್ತಾರೆ. ಸೊ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಬಟ್ ನಾವು ಎಲ್ಲೋ ಹುಟ್ಟಿ ಬಂದು ನಾವು ಇವ್ರನ್ನ ಅರ್ಥ ಮಾಡ್ಕೊಬೇಕು, ಅವರು ಅಷ್ಟೇ ನಮ್ಮನ್ನು ಅರ್ಥ ಮಾಡ್ಕೊಬೇಕು. ಒಂದು ಮಾತು ಬರಲಿ, ಒಂದು ಮಾತು ಹೋಗಲಿ, ಏನೇ ಬಂದು ಬರಲಿ ಕೂಡ ಒಬ್ಬರು ತಗ್ಗಿ ಒಬ್ಬರು ಬಗ್ಗಿ ಇರಬೇಕು. ಕೋಪ ಬಂದಾಗ ಸಮ್ ಸೈಲೆಂಟ್ ಆಗಿಬಿಟ್ರೆ ಸರಿ ಹೋಗುತ್ತೆ. ನೋಡಿ, ಇವಾಗ ಹಸ್ಬೆಂಡ್ ಬರ್ತಾರೆ. ಆ್ಯಕ್ಚುಲಿ ಶಾರ್ಟ್ಸ್ ಹಾಕ್ಕೊಂಡಿದ್ರು ಹಸ್ಬೆಂಡು, ಟಿ ಶರ್ಟು ಶಾರ್ಟ್ಸ್ ಹಾಕ್ಕೊಂಡಿದ್ರು. ಪಂಚೆ ಉಟ್ಕೊಂಬರೋಣ ಅಂದ್ಕೊಂಡ್ರು, ಬಟ್ ಟೈಮು ಹನ್ನೆರಡು ಗಂಟೆ ಆಗಿಬಿಡುತ್ತೆ ಅಂದ್ಬಿಟ್ಟು ಹತ್ತುವರೆಗೇನೋ ಮಾಡಿದ್ದು, ಹತ್ತು ಹತ್ತು ಕಾಲಿಗೇನೋ ಮಾಡಿದ್ದು ಅವತ್ತು ಅನಿಸುತ್ತೆ. ಇನ್ನು ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೇಡ ಅಂತ ಈಗ ನೋಡಿ ಪೂಜೆ ಮಾಡ್ತಿದ್ದೀನಿ ನಾನು. ಆಗ ಸ್ನಾನ ಮಾಡ್ಕೊಂಬಂದಿದ್ರು ಅವರು. ಮತ್ತು ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವ್ರ ಪಾದಕ್ಕೆ ಹೂವು ಎಲ್ಲ ಇಟ್ಟು ಅಗರಬತ್ತಿಯಿಂದ ಪೂಜೆ ಮಾಡ್ತೀನಿ. ಅಂದರೆ ದೀಪದಿಂದ ಕೂಡ ದೀಪ ಬೆಳಗಿಸಿ ಆರತಿ ತೆಗಿತೀನಿ. ಅವ್ರು ನನಗೆ ಬ್ಲೆಸ್ ಮಾಡ್ತಾರೆ ಅಕ್ಷತೆಯಿಂದ. ಅವರು ಕೂಡ ನನಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತಾಳಿಗೆ ನನ್ನ ಹಣೆಗೆ ಕುಂಕುಮ ಎಲ್ಲ ಇಟ್ಟು ತಲೆಗೆಲ್ಲ ಹೂವು ಮುಡಿಸ್ತಾರೆ ಹಸ್ಬೆಂಡು. ಅದೆಲ್ಲ ಸ್ಕಿಪ್ ಆಗಿಬಿಟ್ಟಿದೆ. ನಾನಿವಾಗ ಹಸ್ಬೆಂಡ್ಗೆ ಹಣೆ ಕುಂಕುಮ ಇಡ್ತಾಯಿದ್ದೀನಿ ನೋಡಿ. ನಂತರ ದೀಪ ಕೂಡ ಆರತಿ ಬೆಳಗ್ತೀನಿ. ನಂತರ ಕಂಕಣ ಕೂಡ ಕಟ್ಕೊಂಡಿದ್ವಿ, ಅದೆಲ್ಲೋ ಮಿಸ್ ಆಗಿಬಿಟ್ಟಿದೆ. ಈಗ ನನಗೆ ಕುಂಕುಮ ಇಡ್ತಾರೆ. ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ನಾನಿವಾಗ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ನಾನು ಇವತ್ತು ಮನಸ್ಫೂರ್ತಿಯಾಗಿ ನಮಸ್ಕಾರ ಮಾಡ್ತೀನಿ. ಗಿಫ್ಟೇನು ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಯಾಕೆಂದರೆ ಮೊದಲೇ ಕೊಟ್ಟಿರ್ತಾರೆ ನಮ್ಮ ಹಸ್ಬೆಂಡು. ಪ್ರತಿ ಬರ್ಡೇಗೆ ಗಿಫ್ಟ್, ಗೋಲ್ಡ್, ಚಿನ್ನ, ಸಿಲ್ವರ್ ಆ ಥರ ಕೊಡ್ತಾರೆ. ನಾನು ಭೀಮನ ಅಮಾವಾಸ್ಯೆಗೆ ಮನಸ್ಫೂರ್ತಿಯಾಗಿ ನಮಸ್ಕಾರ ಮಾಡ್ಕೋತೀನಿ. ಸೊ ಅವರು ಕೂಡ ನನಗೆ ಮನಸ್ಫೂರ್ತಿಯಾಗಿ ಸೊ ಬ್ಲೆಸ್ ಮಾಡ್ತಾರೆ. ಸೊ ನಾನು ಕೂಡ ಅವರಿಗೆ ದೇವರೇ ಒಂದು ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಅವರಿಗೆ ನೂರಾರು ವರ್ಷ ಚೆನ್ನಾಗಿರಲಿ ಅಂತಲೇ ನಾನು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೋತೀನಿ. ಬೆಳಗ್ಗೆ ತಿಂಡಿ ನೋಡಿ ಪೂರಿ ಕರಿ ಮಾಡಿದ್ದೆ ಅವತ್ತು. ಆ್ಯಕ್ಚುಲಿ ಅವತ್ತು ಫ್ರೆಂಡ್ಶಿಪ್ ಡೇ ಇತ್ತು. ಎನಿವೇ happy friendship day ಎಲ್ಲರಿಗೂ ಅಂತಲೇ ಹೇಳ್ತೀನಿ. ಎಲ್ಲ ಬಂಧಗಳಿಗಿಂತನೂ ಸ್ನೇಹ ಬಂಧ ತುಂಬ ದೊಡ್ಡದು. Happy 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 friendship day ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ನಾನು ಅರೇಂಜ್ ಮಾಡ್ಕೊಂಡಿದ್ದೆ. ದೀಪ, ಹೂವು, ಅಕ್ಷತೆ ಎಲ್ಲ ಇಟ್ಕೊಂಡಿದ್ದೆ ಪಾದಪೂಜೆ ಮಾಡೋಕ್ಕೆ. ಸೊ ಫ್ರೆಂಡ್ಸ್, ಇದೇ ನಿನ್ನೆ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much my watching my video. ಮತ್ತೆ ಸಿಗೋಣ. Bye bye.